ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ನಿಮಗಾಗಿ ನಿಮಗೋಸ್ಕರ ಹೊಸ ರೆಸಿಪಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದು ಹೇಗೆ ಮಾಡುವುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲ ಬಾರಿಗೆ ನನ್ನ ಚಾನಲ್ಗೆ ಭೇಟಿ ನೀಡಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಬನ್ನಿ ಸ್ನೇಹಿತರೆ, ಆಲ್ಮಂಡ ಚಿಕನ್ ಗ್ರೇವಿ ಮಾಡುವುದು ಹೇಗೆ ಎಂಬುದನ್ನು ಹೇಳಿಕೊಡುತ್ತೇನೆ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಚಿಕನ್ 500 ಗ್ರಾಮು, ಈರುಳ್ಳಿ 3, ಟೊಮೊಟೊ 1, ಬೆಳ್ಳುಳ್ಳಿ 15 ಪೀಸು, ದಾಲ್ಚಿನ್ನಿ ಚಕ್ಕೆ, ಕಲ್ಲಂಗಡಿ ಬೀಜಗಳು ಅರ್ಧ ಕಪ್ಪು, ಬಿಳಿ ಎಳ್ಳು 3 ಟೀ ಸ್ಪೂನ್, ಏಲಕ್ಕಿ 4 ಅಥವಾ ಅದಕ್ಕಿಂತ ಹೆಚ್ಚು ಹಾಕಿಕೊಳ್ಳಬಹುದು, ಗೋಡಂಬಿ 10, ತೆಂಗಿನ ಹಾಲು 1 ಕಪ್ಪು, ತುಪ್ಪ 3 ಟೀ ಸ್ಪೂನು ಹಾಗೂ ಹಸಿರು ಮೆಣಸಿನಕಾಯಿ, ಪುದೀನ ಎಲೆ 3 ಅಥವಾ ಅದಕ್ಕಿಂತ ಹೆಚ್ಚು ಹಾಗೂ ಕೊತ್ತಂಬರಿ ಸೊಪ್ಪು. ತೆಂಗಿನ ಹಾಲು ನೋಡಿ ಸ್ನೇಹಿತರೆ, ತೆಂಗಿನ ಹಾಲು ಮಾಡುವ ವಿಧಾನ: ಮೊದಲು ಒಲೆಯನ್ನು ಆನ್ ಮಾಡಿಕೊಳ್ಳಿ. ನಂತರ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ತುಪ್ಪವನ್ನು ಹಾಕಬೇಕು. 3 ಟೀ ಸ್ಪೂನು ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಬಹುದು. ಚಕ್ಕೆ
ಚಕ್ಕೆ
3 ಅಥವಾ 4 ಪೀಸು, ಬಾದಾಮಿ 10 ಅಥವಾ 20 ಹಾಕಿಕೊಳ್ಳಬಹುದು. ದೇಹಕ್ಕೆ ತುಂಬಾ ಒಳ್ಳೆಯದು ಬಾದಾಮಿ. ಹಾಗೂ ಏಲಕ್ಕಿ, ಲವಂಗ, ಕರಿಮೆಣಸು, ಹಾಗೂ ಬಿಳಿ ಎಳ್ಳು 3 ಸ್ಪೂನು ಅಥವಾ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಬಹುದು. ಹಾಗೂ ಗೋಡಂಬಿ, ನೋಡಿ ಸ್ನೇಹಿತರೆ, ಎಲ್ಲ ಈ ರೀತಿ ಹಾಕಿಕೊಂಡು ಅದರ ಜೊತೆಗೆ ದಾಲ್ಚಿನ್ನಿ ಎಲೆ, ಇದು ಪಲಾವ್ ಅದರಲ್ಲಿ ಸಹ ಬಳಸುವರು ಎಲೆಯನ್ನು, ತುಂಬಾ ಒಳ್ಳೆಯದು. ಹಾಗೂ ಕಲ್ಲಂಗಡಿ ಬೀಜಗಳು ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ತುಪ್ಪವು ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೂ ಒಣ ಪದಾರ್ಥಗಳು ಬಾದಾಮಿ, ಗೋಡಂಬಿ ಹಾಗೂ ಏಲಕ್ಕಿ, ಲವಂಗ,
ದಾಲ್ಚಿನ್ನಿ ಎಲೆ ಹಾಗೂ
ಕರಿಮೆಣಸು, ಅದರ ಜೊತೆಗೆ ಸ್ವಲ್ಪ ತೆಂಗಿನ ಹಾಲನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ತೆಂಗಿನ ಹಾಲು ದೇಹಕ್ಕೆ ಹಾಗೂ ಕೂದಲಿಗೆ ತುಂಬ ಒಳ್ಳೆಯದು.
ತೆಂಗಿನ ಹಾಲು ಹಾಕಿಬಿಟ್ಟು ಚೆನ್ನಾಗಿ ಕೆಂಪು ಆಗುವವರೆಗೂ ಗುಡ್ಡಿ, ಲವಂಗ, ಚಕ್ಕೆ ಲವಂಗ ಹಾಗೂ ಈ ಥರ ಮಿಕ್ಸ್ ಮಾಡಿಕೊಳ್ಬೇಕು.
ಹಾಗೂ ಚರ್ಮಕ್ಕೂ ಸಹ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ತೆಂಗಿನ ಹಾಲು.
ಬೆಳ್ಳುಳ್ಳಿ, ಎಳ್ಳು, ಬಿಳಿ ಎಳ್ಳು,
ಎಲ್ಲ ಹಾಕಿಬಿಟ್ಟು ಜೀರದಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ತೆಂಗಿನ ಹಾಲು ಇನ್ನೂ ಸ್ವಲ್ಪ ಹಾಕಿಕೊಳ್ಳಿ,
ತೆಂಗಿನಕಾಯಿ ನೀರು
ಸಣ್ಣಗೆ ರುಬ್ಬಿಕೊಳ್ಳಿ.
ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈರುಳ್ಳಿ ಒಂದು 3
ಈ ಥರ ರುಬ್ಬಿಕೊಳ್ಳಬೇಕು. ಹಾಗೂ ಅದಕ್ಕೆ ಬೇಕಾಗಿರುವಂತಹ ಈರುಳ್ಳಿ 3, ಟೊಮೊಟೊ 1 ಚೆನ್ನಾಗಿ ಚಿಕ್ಕದಾಗಿ ಉದ್ದನಾಗಿ ಕಟ್ ಮಾಡಿಕೊಳ್ಳಿ. ಈ ಥರ ಸ್ನೇಹಿತರೆ, ಈ ಥರ ಕಟ್ ಮಾಡಿಕೊಳ್ಬೇಕು. ನಂತರ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳಬೇಕು. ಹಸಿಮೆಣಸು ಸಹ ಜೊತೆಗೆ ಬೆಳ್ಳುಳ್ಳಿ ಸಹ ಚೆನ್ನಾಗಿ ಹುರಿದುಕೊಳ್ಳು ಪೇಸ್ಟ್ ಮಾಡಿಕೊಳ್ಳಿ.
ಈ ಥರ ಮಿಕ್ಸ್ ಮಾಡಿಕೊಳ್ಳಿ ಸ್ನೇಹಿತರೆ.
ನಂತರ ಅರಿಶಿಣ,
ಖಾರ, ಅರಿಶಿನ,
ಕೆಂಪು ಅರಿಶಿನ, ಮೆಣಸಿನಕಾಯಿ ಪುಡಿ ಹಾಗೂ ಇನ್ನೂ ಶುಂಠಿ, ಲವಂಗ, ಬಾದಾಮಿ ಅದರ ಜೊತೆಗೆ ಚೆನ್ನಾಗಿ ರುಬ್ಬಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಳ್ಳಿ ಸ್ನೇಹಿತರೆ.
ಶುಂಠಿ, ಬೆಳ್ಳುಳ್ಳಿ ಈ ಥರ ಪೇಸ್ಟ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಈ ಥರ ಮಿಕ್ಸ್ ಮಾಡಿಕೊಂಡು ಚಿಕನ್ನಿಗೆ ಚೆನ್ನಾಗಿ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಳ್ಳಿ.
ಚಿಕನಿಗೆ ಮಿಕ್ಸ್ ಮಾಡಿಕೊಳ್ಳಿ.
ಒಂದು 20 ನಿಮಿಷದವರೆಗೆ ಈ ಥರ
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು.
ನೆನೆಯಿಕ್ಕಬೇಕು ಸ್ನೇಹಿತರೆ. ಕೊತ್ತಂಬರಿ, ಪುದೀನ,
ಒಂದು 15 ನಿಮಿಷದವರೆಗೆ ಈ ಥರ ಮುಚ್ಚಿಡಿ. ನಂತರ ಕೊತ್ತಂಬರಿ ಸೊಪ್ಪು, ಪುದೀನ ಎಲೆ ಇದನ್ನು ಸಹ ಚೆನ್ನಾಗಿ ರುಬ್ಬಿ ಅದಕ್ಕೆ ಮಿಕ್ಸ್ ಮಾಡಿಕೊಳ್ಳಬೇಕು.
ಕೊತ್ತಂಬರಿ ಪುದೀನ ಪೇಸ್ಟ್ ಮಾಡಿದ
ಚಿಕನ್ನಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಮೊಸರನ್ನು ಹಾಕಿ
ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪು ದೇಹಕ್ಕೆ ತುಂಬ ಒಳ್ಳೆಯದು. ಇದರ ಜೊತೆಗೆ ಮೊಸರು ಅರ್ಧ ಕಪ್ಪು ಆಗಿರ್ಬೋದು, ಇನ್ನು ನಿಮಗೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಹಾಕಿಕೊಳ್ಳಬಹುದು. ಈ ಥರ ಮಿಕ್ಸ್ ಮಾಡಿಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ಈ ಥರ ಮಾಡಿಕೊಳ್ಬೋದು.
ಹಾಕಿ
ಇದನ್ನು ಚಪಾತಿ ಹಾಗೂ ರೊಟ್ಟಿಯ ಜೊತೆ ಹಾಗೂ ಬಿಸಿ ಬಿಸಿ ಅನ್ನದ ಜೊತೆ ಈ ಥರ ಮಾಡಿಕೊಳ್ಬೋದು.
ಪಾತ್ರೆಯನ್ನು ಇಡಬೇಕು. ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ
ಈ ಥರ ಮಾಡಿಕೊಳ್ಳುವ ನಂತರ ಒಲೆಯನ್ನು ಆನ್ ಮಾಡಿ ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು.
ಜೀರಿಗೆ, ಬಾದಾಮಿ
ಅದಕ್ಕೆ ಬೇಕಾಗಿರುವಂತಹ ಏಲಕ್ಕಿ, ಜೀರಿಗೆ, ಬಾದಾಮಿ, ಚಕ್ಕೆ
ಹಾಕಿಕೊಳ್ಳಿ
ಚೆನ್ನಾಗಿ ಹಾಕಿ, ಈರುಳ್ಳಿ ಸ್ವಲ್ಪ
ಹಾಗೂ ಹಸಿಮೆಣಸಿನಕಾಯಿ
ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ರುಬ್ಬಿ
ರುಬ್ಬಿಕೊಂಡಿರುವಂತಹ ಟೊಮೊಟೊ, ಈರುಳ್ಳಿ, ಮೆಣಸಿನಕಾಯಿ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ರುಚಿ ರುಚಿಯಾದಂತಹ ಆಲ್ಮಂಡ ಚಿಕನ್ ಗ್ರೇವಿ ತುಂಬಾ ದೇಹಕ್ಕೆ ಒಳ್ಳೆಯದು.
ಪೇಸ್ಟ್ ಮಾಡಿದ ಚಿಕನ್ ಅನ್ನು ಇದರಲ್ಲಿ ಬಿಡಿ.
ಪೌಷ್ಟಿಕ ಆಹಾರವನ್ನು ಹೊಂದಿರುವಂತಹ ಒಂದು ಪದಾರ್ಥವಾಗಿದೆ. ಈ ಥರ ಮನೆಯಲ್ಲಿ ಮಾಡಿಕೊಳ್ಳಬಹುದು, ಚಿಕ್ಕ ಮಕ್ಕಳಿಗೆ ಸಹ ಕೊಡಬಹುದು ಸ್ನೇಹಿತರೆ. ಮಿಕ್ಸ್ ಮಾಡಿಕೊಂಡಿರುವಂತಹ ಚಿಕನ್ ಅನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಪೇಸ್ಟ್ ಚೆನ್ನಾಗಿ ಕುದಿಯಬೇಕಾದರೆ
15 ನಿಮಿಷ ಅಥವಾ 20 ನಿಮಿಷದವರೆಗೆ ಚೆನ್ನಾಗಿ ಮಾಂಸವು ಚೆನ್ನಾಗಿ ಕುದಿಯಬೇಕು.
ನೀರನ್ನು ಹಾಕಿಕೊಳ್ಳ. ಕಲ್ಲುಪ್ಪು ಹಾಕಿ, ಕಲ್ಲುಪ್ಪು,
ಚೆನ್ನಾಗಿ ಬೇಯಿಸಿಕೊಳ್ಳಿ. ಏಲಕ್ಕಿ ಜಾಸ್ತಿ ಆಗಿದೆ, ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳಿ ರುಚಿಗೆ ತಕ್ಕಷ್ಟು.
ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿಕೊಳ್ಳಿ.
ಚೆನ್ನಾಗಿ ಕುದಿಸಿಕೊಳ್ಳಿ, ಸ್ವಲ್ಪ ಮುಚ್ಚಿಡಿ.
ಸಕ್ಕರೆ ಅಥವಾ ಬೆಲ್ಲ
ನಂತರ ಈ ಥರ ಕುದಿಸಿಕೊಳ್ಬೇಕು.
ಹಾಕಬಹುದು. ಅದಕ್ಕೋಸ್ಕರ ಇದನ್ನು ಆಲ್ಮಂಡ ಚಿಕನ್ ಗ್ರೇವಿ ಎಂದು
ಉಪ್ಪು ಕಮ್ಮಿ ಆಗಿದೆ, ಅದಕ್ಕೋಸ್ಕರ ಕರೆಯುತ್ತಾರೆ. ಈ ಥರ ಮನೆಯಲ್ಲಿ ಮಾಡಿಕೊಳ್ಳಬಹುದು. ಸಕ್ಕರೆ ಸಹ ಹಾಕ್ಬೋದು, ಇಲ್ಲಂದರೆ ಬೆಲ್ಲನೂ ಹಾಕ್ಬೋದು. ಬೆಲ್ಲವು ದೇಹಕ್ಕೆ ತುಂಬಾ ಒಳ್ಳೆಯದು.
ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಅದಕ್ಕೋಸ್ಕರ ಉಪ್ಪು ಹಾಕ್ತಾ ಇದ್ದೇನೆ.
ಕಲ್ಲುಪ್ಪು,
ರುಚಿ ರುಚಿಯಾದಂತಹ ಆಲ್ಮಂಡ ಗ್ರೇವಿ, ಚಿಕನ್ ಗ್ರೇವಿ, ಗೋಡಂಬಿ, ಬಾದಾಮಿ, ಏಲಕ್ಕಿ, ಇನ್ನೂ ಅನೇಕ ರೀತಿಯ ಪದಾರ್ಥಗಳನ್ನು ರುಬ್ಬಿದ ಪೇಸ್ಟ್ ಮಾಡಿದಂತಹ ಪದಾರ್ಥವನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಶುಂಠಿ ಹಾಗೂ ಇತರೆ ಎಲ್ಲ ಪದಾರ್ಥಗಳನ್ನು ರುಬ್ಬಿ ಪೇಸ್ಟ್ ಮಾಡಿದ ಪದಾರ್ಥವನ್ನು ಇದರಲ್ಲಿ ಹಾಕಿ.
ಇದು ಈ ಥರ ಸ್ನೇಹಿತರೆ ಮನೆಯಲ್ಲೇ ಮಾಡಬಹುದು. ನಿಮ್ಮ ಸ್ನೇಹಿತರು ಅಥವಾ ಗೆಸ್ಟ್ ಯಾರಿಗೆ ಗೆಸ್ಟ್ ಬಂದಿದ್ದರೆ ಈ ಥರ ಮಾಡಿಕೊಡಬಹುದು. ನಿಮ್ಮ ಸ್ನೇಹವು ತುಂಬ ಗಟ್ಟಿಯಾಗಿ ಉಳಿಯುವುದು. ನೋಡಿ ಸ್ನೇಹಿತರೆ, ಅಲ್ಮಂಡ ಚಿಕನ್ ಗ್ರೇವಿ ರೆಡಿಯಾಗಿದೆ.
ಆಲ್ಮಂಡ್ ಚಿಕನ್ ಗ್ರೇವಿ ರೆಡಿಯಾಗಿದೆ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಹಾಗೂ ಹೊಸ ಹೊಸ ರೆಸಿಪಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತುವುದರ ಮುಖಾಂತರ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಅಲ್ಮಂಡ ರುಚಿ ರುಚಿಯಾದಂತಹ ಅಲ್ಮಂಡ ಚಿಕನ್ ಫ್ರೈ ಗ್ರೇವಿ ರೆಡಿಯಾಗಿದೆ. ಈ ಥರ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಳ್ಳು ಈ ಥರ ಅಲಂಕರಿಸಿ ನಂತರ ಊಟ ಮಾಡೋಣ ಬನ್ನಿ.
ಬಿಸಿ ಬಿಸಿ ರೈಸು ಹಾಗೂ ರೊಟ್ಟಿಯ ಜೊತೆಗೆ ಊಟ ಮಾಡಬಹುದು ಸ್ನೇಹಿತರೆ.
ಬಿಸಿ ಬಿಸಿ ಅನ್ನ ಜೊತೆಗೆ ಈರುಳ್ಳಿ, ಹೆಚ್ಚಿದ ಈರುಳ್ಳಿ ಹಾಗೂ ನಿಂಬೆ ಹುಳಿ ಈ ಥರ ಊಟ ಮಾಡಿದರೆ ತುಂಬಾ ರುಚಿ ರುಚಿಯಾದಂತಹ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಮನೆಯಲ್ಲಿ ಮಾಡಿಕೊಳ್ಳಿ. ಹೋಗಿ ಬನ್ನಿ. ಧನ್ಯವಾದಗಳು.